ನೀವು ಹೆಚ್ಚು ಕೆಲಸ ಮಾಡಬೇಕು, ಆದರೆ ಅದು ದಣಿವಿಲ್ಲದೆ, ಒತ್ತಡವಿಲ್ಲದೆ ಸುಲಭವಾಗಿ ಆಗಬೇಕು ಎಂದುಕೊಳ್ಳುತ್ತೀರಾ? ಇಂದಿನ ವಿಡಿಯೋದಲ್ಲಿ ನೀವು ಕೇಳಿರದ 10 ಅಪರೂಪದ ಉಪಾಯಗಳನ್ನು ತಿಳಿದುಕೊಳ್ಳಿ. ವಿಜ್ಞಾನ, ಯೋಗ ಮತ್ತು ಮನೋವಿಜ್ಞಾನದಿಂದ ಸಾಬೀತಾದ ಈ ಸಲಹೆಗಳು ನಿಮ್ಮ ಜೀವನವನ್ನು ಸುಲಭಗೊಳಿಸುತ್ತವೆ. ಒಂದನೆಯ ಸಲಹೆ, ಬ್ರೀದಿಂಗ್ ಟೆಕ್ನಿಕ್ ಫಾರ್ ಫೋಕಸ್ ಅಥವಾ ಏಕಾಗ್ರತೆಗೆ ಉಸಿರಾಟದ ತಂತ್ರ. ಒತ್ತಡ ಹೇಗೆ ನಿಮ್ಮ ಮೆದುಳನ್ನು ದುರ್ಬಲಗೊಳಿಸುತ್ತದೆ? ಏಕೆ ಹೆಚ್ಚು ಒತ್ತಡ ಇದ್ದಾಗ ನೀವು ಉತ್ಪಾದಕತೆ ಅಥವಾ ಪ್ರೊಡಕ್ಟಿವಿಟಿ ಕಡಿಮೆ ಮಾಡುತ್ತೀರಿ? ಇದಕ್ಕೆ ಪರಿಹಾರ ಎಂದರೆ 4-7-8 ಉಸಿರಾಟ ತಂತ್ರ. 4 ಸೆಕೆಂಡ್ ಉಸಿರಾಡಿ, 7 ಸೆಕೆಂಡ್ ತಡೆದುಕೊಳ್ಳಿ, 8 ಸೆಕೆಂಡ್ ಉಸಿರನ್ನು ಹೊರಗಡೆ ಬಿಡಿ. ಇದನ್ನು 5 ಬಾರಿ ಮಾಡಿದರೆ ನಿಮ್ಮ ಮನಸ್ಸು ಶಾಂತವಾಗುತ್ತದೆ. ಇದನ್ನು ವೈಜ್ಞಾನಿಕವಾಗಿ ಹೇಳಬೇಕೆಂದರೆ ಶ್ವಾಸದ ಕ್ರಿಯೆಯನ್ನು ನಿಯಂತ್ರಿಸುವುದು ತಕ್ಷಣ ಮೆದುಳಿನ ಸ್ಟ್ರೆಸ್ ಅಥವಾ ದಣಿವನ್ನು ಕಡಿಮೆ ಮಾಡುತ್ತದೆ. ಹಾರ್ವರ್ಡ್ ಯೂನಿವರ್ಸಿಟಿಯ ಸಂಶೋಧನೆಯ ಪ್ರಕಾರ ನಿರಂತರ ಶ್ವಾಸಕ್ರಿಯೆಯ ತಂತ್ರದ ಅಭ್ಯಾಸವು ಮೆದುಳಿನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಎರಡನೆಯ ಸಲಹೆ, ಮೈಂಡ್ಫುಲ್ Visualization ಅಥವಾ ಹಗಲುಗನಸು. ಒಬ್ಬ ವಿದ್ಯಾರ್ಥಿ ಪರೀಕ್ಷೆಗೆ ಆತಂಕಗೊಂಡಿರುತ್ತಾನೆ, ಆದರೆ Visualization ಉಪಯೋಗಿಸಿದ ಮೇಲೆ ಸುಲಭವಾಗಿ ಉತ್ತೀರ್ಣನಾದ. Visualization ಮಾಡುವುದು ಮೆದುಳಿಗೆ ನಿಜವಾದ ಅನುಭವದಂತೆ ಕಾಣುತ್ತದೆ. ಒಲಿಂಪಿಕ್ ಅಥ್ಲೀಟ್ಸ್ 70%ಕ್ಕಿಂತ ಹೆಚ್ಚು Visualization ಅನ್ನು ಬಳಸುತ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ 5 ನಿಮಿಷ ದಿನದ ಎಲ್ಲ ಕಾರ್ಯಗಳನ್ನು ಮನಸ್ಸಿನಲ್ಲಿ ಚಿತ್ರಣ ಮಾಡಿ. ಮೂರನೆಯ ಸಲಹೆ, ಚಾರ್ಕೋಲ್ ಪೆನ್ ಟೆಕ್ನಿಕ್ ಅಥವಾ ಇಂಗಾಲದ ಪೆನ್ ತಂತ್ರ. ಕೆಲಸ ಪ್ರಾರಂಭಿಸುವ ಮೊದಲು ನೀವು ಹಗುರವಾಗಿ ಗಾಳಿಯಲ್ಲಿ ನಿಮ್ಮ ಉದ್ದೇಶ ಬರೆಯಿರಿ. ಉದಾಹರಣೆಗೆ, ನಾನು ಈಗ 2 ಗಂಟೆ ಫೋನ್ ನೋಡುವುದಿಲ್ಲ. ವೈಜ್ಞಾನಿಕವಾಗಿ ಹೇಳಬೇಕೆಂದರೆ ಮೆದುಳಿನಲ್ಲಿ ಹೊಸ ಲಿಂಕ್ ರಚಿಸಲು ಇದು ಸಹಾಯ ಮಾಡುತ್ತದೆ. ನಮ್ಮ ಮೆದುಳು ದೃಶ್ಯಗಳನ್ನು ಬೇಗ ಒಪ್ಪಿಕೊಳ್ಳುತ್ತದೆ. ನಾಲ್ಕನೆಯ ಸಲಹೆ, Don't Do List. ಬೇಡವಾದ ಕೆಲಸಗಳನ್ನು ಅವಾಯ್ಡ್ ಮಾಡಿ. ನಮ್ಮ ಮೆದುಳು ದಿನಕ್ಕೆ 35,000 ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತದೆ. ಹೆಚ್ಚು ಕೆಲಸ ಮಾಡಬೇಕು ಎಂಬ ಒತ್ತಡದಿಂದ ನಾವು ಮುಖ್ಯ ವಿಷಯವನ್ನು ಮರೆಯುತ್ತೇವೆ. Don't do list ಅಂದರೆ ಏನು? ಕೆಲಸದ ಪಟ್ಟಿಗೆ ಬದಲು ಏನನ್ನು ಮಾಡಬಾರದು ಎಂದು ಲಿಖಿತ ರೂಪದಲ್ಲಿ ತಯಾರಿಸಿಕೊಳ್ಳಿ. ಉದಾಹರಣೆಗೆ, ಬೆಳಿಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡಬೇಡಿ.
ಐದನೆಯ ಸಲಹೆ, ಕಾಗ್ನಿಟಿವ್ ಲೋಡ್ ಥಿಯರಿ, ಅಂದರೆ ಸ್ಮಾರ್ಟ್ ಆಗಿ ಕೆಲಸ ಮಾಡಿ, ಕಠಿಣವಾಗಿ ಅಲ್ಲ. ನಿಮ್ಮ ಮೆದುಳು ಚೀಲದಂತೆ, ಹೆಚ್ಚು ಒತ್ತಡ ಹಾಕಿದರೆ ಅದು ಒಡೆದು ಹೋಗುತ್ತದೆ. ಏಕಕಾಲದಲ್ಲಿ 3ರಿಂದ 4 ದೊಡ್ಡ ಕೆಲಸಗಳನ್ನು ಮಾಡಬೇಡಿ. ಅದರ ಬದಲು ABCDE ಮೆಥಡನ್ನು ಫಾಲೋ ಮಾಡಿ. ಅಂದರೆ ಯಾವ ಕೆಲಸ ಅತ್ಯಂತ ಪ್ರಮುಖ ಅದರಂತೆ ಒಂದಾದ ಮೇಲೆ ಒಂದು ಕೆಲಸ ಮಾಡಿ. ಎಲ್ಲ ಕೆಲಸ ಒಮ್ಮೆಲೆ ಮಾಡಬೇಡಿ. ಈವ್ನಿಂಗ್ ಡಿಜಿಟಲ್ ಡಿಟಾಕ್ಸ್ ಅಥವಾ ಸಾಯಂಕಾಲದ ಫೋನ್ ಲಾಕ್. ರಾತ್ರಿ 7ಕ್ಕೆ ಮೊಬೈಲ್ 30 ನಿಮಿಷ ಲಾಕ್ ಮಾಡಿದರೆ ನಿಮ್ಮ ಮೆದುಳಿಗೆ ವಿಶ್ರಾಂತಿ ದೊರಕುತ್ತದೆ. ಏಳನೆಯ ಸಲಹೆ, Pomodoro with a Twist, ಅಂದರೆ 40 ನಿಮಿಷ ಕೆಲಸ, 10 ನಿಮಿಷ ವಿಶ್ರಾಂತಿ, 30 ನಿಮಿಷ ಕೆಲಸ, 15 ನಿಮಿಷ ವಿಶ್ರಾಂತಿ. ಇದು ನಿಮ್ಮ ಮೆದುಳನ್ನು ತುಂಬ ಸುಲಭವಾಗಿ ಚುರುಕುಗೊಳಿಸುತ್ತದೆ. ಎಂಟನೆಯ ಸಲಹೆ, ನಿಮ್ಮ ನಡಿಗೆಯನ್ನು ಬದಲಾಯಿಸಿ. ನೀವು ಹೊಸ ಮಾರ್ಗದಲ್ಲಿ ನಡೆಯುತ್ತಿದ್ದರೆ ನಿಮ್ಮ ಮೆದುಳು ಹೊಸ ಲಿಂಕ್ಗಳನ್ನು ಸೃಷ್ಟಿಸುತ್ತದೆ. ಒಂಬತ್ತನೆಯ ಸಲಹೆ, Grounding, ಅಂದರೆ ಭೂಮಿಯೊಂದಿಗೆ ನೇರ ಸಂಪರ್ಕ ಬೆಳೆಸಿ. ಅಂದರೆ ಬರಿಗಾಲಿನಲ್ಲಿ ಹುಲ್ಲಿನ ಮೇಲೆ ಅಥವಾ ಭೂಮಿಯ ಮೇಲೆ ನಡೆಯುವುದರಿಂದ ನಾವು ಪ್ರಕೃತಿ ಮಾತೆಗೆ ಹತ್ತಿರವಾಗುತ್ತೇವೆ. ಇದರಿಂದ ನಮ್ಮ ಮನಸ್ಸಿನ ಗೊಂದಲಗಳು ಮತ್ತು ತಳಮಳ ಕಡಿಮೆಯಾಗುತ್ತದೆ. 10ನೇ ಸಲಹೆ, ವಿನ್ನಿಂಗ್ ಮೈಂಡ್ಸೆಟ್ ರಿಚುವಲ್, ಅಂದರೆ ನಾನು ಈಗಾಗಲೇ ಗೆದ್ದಿದ್ದೇನೆ ಅಂತ ಮೈಂಡಲ್ಲಿ ಅಂದ್ಕೋತಾ ಇರಿ. ಇದರಿಂದ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಜಾಗೃತವಾಗಿ ಕೆಲಸ ಬೇಗನೆ ಮಾಡಲು ಸಹಾಯ ಮಾಡುತ್ತದೆ. ನೀವು ಈ 10 ಟಿಪ್ಸನ್ನು ಪ್ರಯತ್ನಿಸಿ. ನಿಮಗೆ ಯಾವ ಟಿಪ್ಸ್ ಅತಿ ಹೆಚ್ಚು ಇಷ್ಟವಾಯಿತು ಅಂತ ಕಮೆಂಟ್ ಮಾಡಿ. ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಧನ್ಯವಾದಗಳು.